Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ವಿಶ್ವದ ಸೂಪರ್ ಪವರ್ ರಾಷ್ಟ್ರ ಹಾಗೂ ದೊಡ್ಡಣ್ಣ ಅಂತಲೇ ಖ್ಯಾತಿ ಗಳಿಸಿರುವ America ಇದೀಗ ವಿಶ್ವವೇ ಶಾಕ್ಗೆ ಒಳಗಾಗುವ ನಿರ್ಧಾರವೊಂದನ್ನು ತೆಗೆದುಕೊಂಡಿದೆ. ಅಮೆರಿಕದ ನೂತನ ಅಧ್ಯಕ್ಷರಾಗಿ Donald Trump ಅವರು ಅಧಿಕಾರ ಸ್ವೀಕರಿಸಿದ ಬೆನ್ನಲ್ಲೇ ಅಮೆರಿಕದ ವಿದೇಶಾಂಗ ನೀತಿ, ಆರ್ಥಿಕ ಹಾಗೂ ತೆರಿಗೆ ಸೇರಿದಂತೆ ಹಲವು ವಿಷಯಗಳಲ್ಲಿ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. Donald Trump ಅವರು ಜನವರಿ 20ಕ್ಕೆ ಪ್ರಮಾಣವಚನ ಸ್ವೀಕರಿಸಿದ್ದು 4 ದಿನದಲ್ಲಿ 100ಕ್ಕೂ ಹೆಚ್ಚು ಕಡತಗಳಿಗೆ ಸಹಿಯನ್ನ ಹಾಕಿದ್ದಾರೆ. Donald Trump ಅವರ America ಫಸ್ಟ್ ಎನ್ನುವ ನೀತಿಯಿಂದ ವಿಶ್ವದ ವಿವಿಧ ದೇಶಗಳಿಗೆ ನೀಡಲಾಗ್ತಾ ಇದ್ದಂತಹ ಆರ್ಥಿಕ ನೆರವಿಗೆ ಬ್ರೇಕ್ ಬಿದ್ದಿದೆ. ಅಮೆರಿಕದಿಂದ ವಿಶ್ವದ ವಿವಿಧ ರಾಷ್ಟ್ರಗಳಿಗೆ ನೀಡಲಾಗ್ತಾ ಇದ್ದ ಆರ್ಥಿಕ ನೆರವನ್ನ ತಡೆ ಹಿಡಿಯಲಾಗಿದೆ. ವಿದೇಶಿ ನೆರವು ನೀಡಲಾಗ್ತಾ ಇದ್ದಂತಹ ಎಲ್ಲಾ ಖಾತೆಗಳನ್ನ ಸೀಸ್ ಮಾಡಲಾಗಿದೆ. ವಿಶ್ವದ ವಿವಿಧ ರಾಷ್ಟ್ರಗಳಿಗೆ ಭಾರೀ ದೊಡ್ಡ ಮಟ್ಟದ ಆರ್ಥಿಕ ನೆರವನ್ನ America ಕೊಡ್ತಾ ಇತ್ತು. ಇದೀಗ ಅಮೆರಿಕದಿಂದ ಕೊಡಲಾಗ್ತಾ ಇರುವ ಎಲ್ಲಾ ಮಾದರಿಯ ವಿದೇಶಿ ನೆರವುಗಳನ್ನು ನಿಲ್ಲಿಸಲಿಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಹೊಸ ಆರ್ಥಿಕ ನೆರವನ್ನು ನೀಡದಂತೆ ಅಮೆರಿಕದ ರಾಜ್ಯಗಳಿಗೆ ಅಮೆರಿಕದ ವಿದೇಶಾಂಗ ಇಲಾಖೆಯಿಂದ ನಿರ್ದೇಶನ ನೀಡಲಾಗಿದೆ. ಆದರೆ ಇದರಲ್ಲಿ ಇಸ್ರೇಲ್ ಹಾಗೂ ಈಜಿಪ್ಟ್ ದೇಶಗಳಿಗೆ ಮಾತ್ರ ವಿನಾಯಿತಿಯನ್ನು ಕೊಡಲಾಗಿದೆ. ಈ ಎರಡೂ ದೇಶಗಳಿಗೆ ತುರ್ತು ಆಹಾರ ಸರಬರಾಜು ಹಾಗೆ ಮಿಲಿಟರಿ ನೆರವಿಗೆ ವಿನಾಯಿತಿಯನ್ನು ಕೊಡಲಾಗಿದೆ. ಉಳಿದಂತೆ ಅಮೆರಿಕವನ್ನೇ ನಂಬಿಕೊಂಡಿರುವ ಯುಕ್ರೇನ್ ದೇಶಕ್ಕೂ ಶಾಕ್ ಅನ್ನ ಕೊಡಲಾಗಿದೆ. America ವಿಶ್ವಕ್ಕೆ ದೊಡ್ಡಣ್ಣನಂತೆ ಇದೆ. ದೊಡ್ಡಣ್ಣನ ಸ್ಥಾನದ ಗರಿಮೆಗೆ ತಕ್ಕಂತೆ ವಿಶ್ವದಲ್ಲಿ ಹಿಂದುಳಿದಿರುವ ಹಾಗೂ ಅಭಿವೃದ್ಧಿ ಹಂತದಲ್ಲಿ ಇರುವ ದೇಶಗಳಿಗೆ America ಆರ್ಥಿಕ ನೆರವು ಹಾಗೆ ಸಾಲವನ್ನು ಸಹ ಕೊಡ್ತಾ ಇದೆ. ಅಲ್ಲದೆ ಆರೋಗ್ಯ, ಶಿಕ್ಷಣ, ಉದ್ಯೋಗ, ತರಬೇತಿ, ಭ್ರಷ್ಟಾಚಾರ ತಡೆ, ಭದ್ರತಾ ನೆರವು ಹಾಗೂ ಅಭಿವೃದ್ಧಿ ವಿಚಾರಗಳಿಗೆ America ದೇಶವನ್ನೇ ಹಲವು ರಾಷ್ಟ್ರಗಳು ನಂಬಿಕೊಂಡಿವೆ. ಭಾರತ ಸೇರಿದಂತೆ ವಿಶ್ವದ ಬಹುತೇಕ ರಾಷ್ಟ್ರಗಳು ಒಂದಿಲ್ಲೊಂದು ಕಾರಣಕ್ಕೆ ಅಮೆರಿಕದ ಮೇಲೆ ಅವಲಂಬಿತವಾಗಿವೆ. ಇದೀಗ ಈ ಮಾದರಿಯ ಶತಕೋಟಿ ಡಾಲರ್ ಅನುದಾನವನ್ನ ತಡೆ ಹಿಡಿಲಿಕ್ಕೆ ಮುಂದಾಗಿದೆ. ವಿಶ್ವದ ರಾಷ್ಟ್ರಗಳಿಗೆ ಕೊಡುವಂತಹ ಹೊಸ ಅನುದಾನಗಳನ್ನ ಸೀಸ್ ಮಾಡಲಾಗಿದೆ. ಇನ್ನು ವಿಶ್ವದ ಯಾವುದೇ ದೇಶಕ್ಕಿಂತಲೂ America ಉಳಿದ ದೇಶಗಳಿಗೆ ಆರ್ಥಿಕ ನೆರವು ಕೊಡ್ತದೆ. 2023ನೇ ಸಾಲಿನಲ್ಲಿ 60 ಶತಕೋಟಿ ಡಾಲರ್ ನೆರವನ್ನ America ಕೊಟ್ಟಿತ್ತು. ಇದು ಅಮೆರಿಕದ ಬಜೆಟ್ನ 1% ಮೊತ್ತವಾಗಿದೆ. ಇದೀಗ ಅತಿ ತುರ್ತು ಪರಿಹಾರವನ್ನ ಬಿಟ್ಟು ಎಲ್ಲಾ ದೇಶಗಳಿಗೆ ಆರ್ಥಿಕ ನೆರವು ಕೊಡೋದನ್ನ ನಿಲ್ಲಿಸಲಿಕ್ಕೆ America ಆದೇಶವನ್ನ ಮಾಡಿದೆ. ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಅವರು ಈ ಆದೇಶವನ್ನ ಮಾಡಿದ್ದಾರೆ. ಯುದ್ಧದಿಂದ ಆಹಾರ, ಆರ್ಥಿಕ ಹಾಗೂ ಕ್ಷಾಮದಂತಹ ಸಂಕಷ್ಟದಲ್ಲಿರುವಂತಹ ಸುಡಾನ್ಗಳಿಗೆ ಮಾತ್ರ ವಿನಾಯಿತಿಯನ್ನು ಕೊಡಲಾಗಿದೆ. ಅಲ್ಲದೆ ಇಸ್ರೇಲ್ ಹಾಗೂ ಈಜಿಪ್ಟ್ ಸಹ ಇದರಲ್ಲಿ ಸೇರಿದೆ. ಇನ್ನು ಮಾನವೀಯ ದೃಷ್ಟಿಯಿಂದ ಕೆಲವೊಂದು ತುರ್ತು ಹಾಗೂ ಆರೋಗ್ಯ ಸೇವೆಗಳಿಗೆ ನೀಡುವ ನೆರವನ್ನ ಮುಂದುವರಿಸಲಿಕ್ಕೆ America ನಿರ್ಧರಿಸಿದೆ. ಆಸ್ಪತ್ರೆಗಳು, ಔಷಧಿ ಸೇರಿದಂತೆ ತುರ್ತು ಆರೋಗ್ಯ ಸೇವೆಗಳಿಗೆ ನಿರ್ದಿಷ್ಟ ವಿನಾಯಿತಿಯನ್ನು ಕೊಡೋದಾಗಿ America ಹೇಳಿದೆ. ಆದರೆ ಏಡ್ಸ್ ಜಾಗೃತಿ ಹಾಗೂ ಪರಿಹಾರ ಮೊತ್ತವನ್ನು ಸಹ ತಡೆ ಹಿಡಿಯಲಾಗಿದೆ. ಅಮೆರಿಕದ ಈ ಯೋಜನೆಯ ಮೂಲಕ ವಿಶ್ವದ 25 ಮಿಲಿಯನ್ ಜನರನ್ನ ಕಾಪಾಡಲಾಗಿತ್ತು. ಇಂತಹ ವಿಶೇಷವಾದ ಯೋಜನೆಗಳಿಗೂ ಟ್ರಂಪ್ ಕೊಕ್ಕೆಯನ್ನ ಹಾಕಿದ್ದಾರೆ.
ಸ್ನೇಹಿತರೆ, ನಿನ್ನೆ ಗಣರಾಜ್ಯೋತ್ಸವವನ್ನ ಇಡೀ ಭಾರತ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತು ಅಂತಾನೆ ಹೇಳಬಹುದು. ಈ ಸಂದರ್ಭದಲ್ಲಿ ಕೋಲ್ಕತ್ತಾದಲ್ಲಿ ನಡೆದಂತಹ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಭಾರತೀಯ ಸೇನೆಯ ರೋಬೋಟಿಕ್ ಶ್ವಾನಗಳು, ಅಂದ್ರೆ ರೋಬೋಟಿಕ್ ಡಾಗ್ಗಳು, ಮಲ್ಟಿ ಯುಟಿಲಿಟಿ ಲೆಗ್ಡ್ ಎಕ್ವಿಪ್ಮೆಂಟ್ MULE ಎಲ್ಲರ ಗಮನವನ್ನ ಸೆಳೆದಿದೆ ಅಂತಾನೆ ಹೇಳಬಹುದು. ಇದಕ್ಕೆ ಹೆಸರೇನು ಕೊಟ್ಟಿದ್ದಾರೆ ಅಂತಂದ್ರೆ ಸಂಜಯ್ ಅಂತ ಹೇಳಿ. MULEಯ ವಿಶೇಷತೆ ಏನು ಅಂತ ಅಂದ್ರೆ, ಎಲ್ಲಾ ಹವಾಮಾನದಲ್ಲಿ ನೆಲದ ಮೇಲೆ ಸಲೀಸಾಗಿ ನಡೆಯುವಂತಹ ರೋಬೋಟ್ ಶ್ವಾನವಾಗಿದ್ದು, ಅದು ಮೆಟ್ಟಿಲುಗಳನ್ನಾಗಿರಬಹುದು, ಬೆಟ್ಟಗುಡ್ಡಗಳನ್ನಾಗಿರಬಹುದು, ಏನೇ ಅಡೆತಡೆಗಳು ಬಂದರೂ ಕೂಡ ಅದನ್ನ ದಾಟಿ ಮುನ್ನಡೆಯುತ್ತೆ. ಆ ರೀತಿಯಾದ ಶಕ್ತಿ ಇದರಲ್ಲಿದೆ. ಇನ್ನು ಭಾರತೀಯ ಸೇನೆಯ ಪ್ರಕಾರ ಭದ್ರತೆಗಾಗಿ, ಹಾಗೆ ಆಸ್ತಿ ರಕ್ಷಣೆ ಅಂದರೆ ಕೆಲವೊಂದು ಜಮೀನುಗಳನ್ನು ಕಾಯಲಿಕ್ಕೆ, ಹಾಗೆ ರಾಸಾಯನಿಕ, ಜೈವಿಕ, ಪರಮಾಣು ಯುದ್ಧದ ಸನ್ನಿವೇಶಗಳು ಸೇರಿದಂತೆ ಹಲವಾರು ಕಾರ್ಯಾಚರಣೆಗಳಿಗಾಗಿ ಇದನ್ನ ರೆಡಿ ಮಾಡಲಾಗಿದೆ. ಇನ್ನು ಸ್ಫೋಟಕಗಳನ್ನು ಪತ್ತೆ ಹಚ್ಚಲಿಕ್ಕೆ, ಹಾಗೆ ಅದನ್ನು ವಿಲೇವಾರಿ ಮಾಡಲಿಕ್ಕೆ, ಅಂದರೆ ಅದನ್ನು ನಾಶ ಮಾಡಲಿಕ್ಕೂ ಕೂಡ, ಹಾಗೆ ಗುಪ್ತಚರ ಮತ್ತು ಕಣ್ಗಾವಲುಗಳಿಗಾಗಿ ಕೂಡ ಇದನ್ನ ಬಳಸಬಹುದಾಗಿದೆ. ಇನ್ನು ಈ ರೋಬೋಟಿಕ್ ಡಾಗ್ಗಳು 15 kgಯಷ್ಟು ಭಾರವನ್ನ ಹೊತ್ಕೊಂಡು ಹೋಗುತ್ತೆ. ಮತ್ತೆ -40 ಡಿಗ್ರಿಯಿಂದ 55 ಡಿಗ್ರಿ ಸೆಲ್ಸಿಯಸ್ ವರೆಗಿನ ತೀವ್ರವಾದ ತಾಪಮಾನದಲ್ಲಿಯೂ ಕೂಡ ಇದು ಕೆಲಸವನ್ನ ಮಾಡುತ್ತೆ. ಭಾರತೀಯ ಸೇನೆಯು ಇದುವರೆಗೆ 100 ರೋಬೋಟಿಕ್ ಡಾಗ್ಗಳನ್ನ ಬೇರೆ ಬೇರೆ ಘಟಕಗಳಿಗೆ ಅಂದ್ರೆ ಕೊಟ್ಟಿದೆ ಅಂತ ಹೇಳಬಹುದು. ಇನ್ನು ಆ ರೋಬೋಟಿಕ್ ಡಾಗ್ಗಳು ಯಾವ ರೀತಿಯಾಗಿ ಇತ್ತು, ಅದು ಹೇಗೆ ನಡ್ಕೊಂಡು ಹೋಯಿತು ಅನ್ನೋದನ್ನ ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಸ್ನೇಹಿತರೆ, ಬಾಲ್ಕನ್ ಪ್ರದೇಶದ ನಾಸ್ಟ್ರಡಾಮಸ್ ಅಂತ ಕರೆಯಲ್ಪಡುವ Baba Vanga ಅವರು ಹೇಳುವಂತಹ ಭವಿಷ್ಯವಾಣಿಗಳಲ್ಲಿ ಹೆಚ್ಚು ಕಮ್ಮಿ ಒಂದು 85% ಅಂತ ಹೇಳಬಹುದು, ಅಷ್ಟು ಭವಿಷ್ಯವಾಣಿಗಳು ನಿಜವಾಗುತ್ತೆ. ಚರ್ನೋಬಿಲ್ ದುರಂತ ಆಗಿರಬಹುದು, ರಾಜ್ಕುಮಾರಿ ಡಯಾನಾ ಅವರು ಸತ್ತು ಹೋಗಿರೋದು, ಹಾಗೆ ಸೋವಿಯತ್ ಒಕ್ಕೂಟದ ವಿಸರ್ಜನೆ ಬಗ್ಗೆ Baba Vanga ಅವರು ಹೇಳಿದಂತಹ ಭವಿಷ್ಯ ಸತ್ಯ ಆಗಿತ್ತು. 1996ರಲ್ಲಿ Baba Vanga ಸಾವಿಗೀಡಾದರು. ಆದರೆ ಅವರು ನುಡಿದಂತಹ ಭವಿಷ್ಯವಾಣಿಗಳು ನಿಜವಾಗ್ತವೆ ಅಂತ ಹೇಳಿ ಬಹುತೇಕ ಜನರು ಈಗಲೂ ಕೂಡ ನಂಬ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಕೆಲವೊಂದು ಭವಿಷ್ಯವಾಣಿಗಳು ನಿಜ ಕೂಡ ಆಗ್ತಾ ಇದೆ. Baba Vanga ಅವರ ಮುಂದಿನ ಭವಿಷ್ಯವಾಣಿ ಜಗತ್ತಿಗೆ ಕೆಟ್ಟದು ಸಂಭವಿಸ್ತದೆ ಅನ್ನೋದರ ಬಗ್ಗೆ ತುಂಬ ಸುದ್ದಿ ಆಗ್ತಾ ಇದೆ. 1911ರಲ್ಲಿ Baba Vanga ಹುಟ್ಟಿದ್ರು. ಹಾಗೆ 12 ವರ್ಷಗಳ ಕಾಲ ಸಾಮಾನ್ಯ ಮನುಷ್ಯರ ಜೀವನವನ್ನ ನಡೆಸಿದಂತ ನಂತರ ಅವರು ಪ್ರವಾದಿಯಾದ್ರು. ಹಾಗೆಯೇ ಅವರು 1996ರಲ್ಲಿ ಸತ್ ಹೋದ್ರು. ಆದ್ರೆ ಜನರು ಅವರ ಭವಿಷ್ಯವಾಣಿಗಳು ನಿಜವಾಗೋದನ್ನ ನೋಡಿದ್ದಾರೆ. ಆದ್ರೆ ಮರಣದ ನಂತರ ಹೇಗೆ ಸಾಧ್ಯ ಅಂತ ನೀವು ಪ್ರಶ್ನೆಯನ್ನ ಕೇಳಬಹುದು. Baba Vanga ಅವರ ಭವಿಷ್ಯವಾಣಿಗಳನ್ನ ಬಿಚ್ಚಿಡ್ಲಿಕ್ಕೆ, ಅಂದ್ರೆ ಅವ್ರು ಯಾವ ಭವಿಷ್ಯವಾಣಿಗಳನ್ನ ಹೇಳಿದಾರಲ್ವ ಅದನ್ನ ಡಿಕೋಡ್ ಮಾಡೋಕೆ ಆಗಿರಬಹುದು, ಅದನ್ನ ಜಗತ್ತಿಗೆ ತಿಳಿಸಿಕೊಡ್ಲಿಕ್ಕೆ ಬೇರೆ ಬೇರೆ ಜನರು ಕೆಲಸವನ್ನ ಮಾಡ್ತಾರೆ. ಇದಕ್ಕೆ ಇಂಥವರೇ ಇದನ್ನ ಹೇಳಿದ್ರು ಅಥವಾ ಇಂಥವರೇ ಇದನ್ನ ಮಾಡಿದ್ರು ಅನ್ನೋದಕ್ಕೆ ಯಾರು ಸಿಗಲ್ಲ. ಅಂದ್ರೆ ಈ ವ್ಯಕ್ತಿ ಇದನ್ನ ಡಿಕೋಡ್ ಮಾಡಿದ್ರು ಅಂತ. ಸಾಮಾನ್ಯವಾಗಿ ಈ ಭವಿಷ್ಯವಾಣಿಗಳು ತುಂಬಾ ಅಸ್ಪಷ್ಟ ಹಾಗೆ ಸಾಂಕೇತಿಕವಾಗಿರುತ್ತೆ. ಅಂದ್ರೆ ಹೀಗೀಗೆ ಆಗುತ್ತೆ ಅಂತ ಹೇಳಿ Baba Vanga ಅವರೇನು ಬರ್ದಿಟ್ಟಿಲ್ಲ. ಆದ್ರೆ ಅವರು ಕೆಲವೊಂದು ಸಂಕೇತಗಳನ್ನ ಮೂಲಕ ಆಗಿರಬಹುದು, ಕೆಲವೊಂದು ವಿಷಯಗಳನ್ನ ಡಿಕೋಡ್ ಮಾಡೋದ್ರ ಮೂಲಕ ಅದನ್ನ ಹೇಳ್ತಾ ಇದ್ದಾರೆ. ಹಾಗೆ ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೂ ತುಂಬಾ ಕಷ್ಟ ಅಂತ ಹೇಳಲಾಗುತ್ತೆ. ಆದ್ರಿಂದ ಜ್ಯೋತಿಷಿಗಳಾಗಿರಬಹುದು, ಇತಿಹಾಸಕಾರರು ಹಾಗೆ ತಜ್ಞರು ಅವುಗಳನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಹರಸಾಹಸವನ್ನ ಪಡ್ತಾರೆ. ಅವ್ರಿಗೆ ಅರ್ಥವಾದ ನಂತರದಲ್ಲಿ ಇವರು ಇಂತಹ ಭವಿಷ್ಯವಾಣಿಯನ್ನ ಹೇಳಿದ್ದಾರೆ ಅಂತ ಹೇಳಿ ಜನಸಾಮಾನ್ಯರಿಗೆ ತಿಳಿಸ್ತಾರೆ. ಅಲ್ಲದೆ ವೈಜ್ಞಾನಿಕ ತಿಳುವಳಿಕೆ ಮತ್ತು ವರ್ತನೆ ಕೂಡ, ಅಂದ್ರೆ ವೈಜ್ಞಾನಿಕವಾಗಿ ತಿಳುವಳಿಕೆ ಕೂಡ ಇದನ್ನ ಡಿಕೋಡ್ ಮಾಡಲಿಕ್ಕೆ ಬೇಕಾಗುತ್ತೆ. ಇದರ ಆಧಾರದ ಮೇಲೆ ಕೆಲವೊಂದು ಊಹೆಗಳನ್ನ ಮಾಡಿ ಕೆಲವೊಂದನ್ನ ಸರಿಯಾಗಿ ತಿಳ್ಕೊಂಡು ಹೇಳಾಗುತ್ತೆ. ಇನ್ನು Baba Vanga ಅವರ 2025ರ ಭವಿಷ್ಯದ ಪ್ರಕಾರ ಭೂಮಿಯಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ವಾಸಿಸ್ತಾ ಇದೆ ಅಂತ ಹೇಳ್ತಾ ಇರುವ ಅನ್ಯಗ್ರಹ ಜೀವಿಗಳು, ಏಲಿಯನ್ಸ್ಗಳು ಅಕ್ಟೋಬರ್ 2025ರಲ್ಲಿ ಭೂಮಿಗೆ ಬರಬಹುದು. 2025 ಅಕ್ಟೋಬರ್ ಈ ಸಂದರ್ಭದಲ್ಲಿ ಏಲಿಯನ್ಸ್ಗಳು ಭೂಮಿಗೆ ಬರಬಹುದು ಅಂತ ಹೇಳಿ ತಿಳಿಸಿದ್ದಾರೆ ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ. ಅನೇಕ ವರ್ಷಗಳಿಗೊಮ್ಮೆ ಅನ್ಯಗ್ರಹ ಜೀವಿಗಳು ಭೂಮಿಗೆ ಹಿಂತಿರುಗಿ ತಮ್ಮ ಪ್ರಭಾವ ಏನು ಅನ್ನೋದನ್ನ ತೋರಿಸ್ತಾರೆ ಅಂತ ಹೇಳಿ ನಂಬಲಾಗುತ್ತೆ. ಇನ್ನು ವಿಜ್ಞಾನಿಗಳು ಈಗಾಗಲೇ ತಮ್ಮ ಜ್ಞಾನದಲ್ಲಿ ಮಾನವರಲ್ಲದೆ ಬ್ರಹ್ಮಾಂಡದಾದ್ಯಂತ ವಾಸಿಸುವ ಇತರ ಅನೇಕ ರೀತಿಯ ಪ್ರಾಣಿಗಳಿವೆ ಮತ್ತು ಅವು ನಮ್ಮ ಭೂಮಿಯ ಮೇಲೆ ಮಾನವರು ಅಭಿವೃದ್ಧಿಪಡಿಸಿದ ಎಲ್ಲ ಆಧುನಿಕ ವಿಷಯಗಳಿಗಿಂತ ಮುಂದಿವೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಈ ವರ್ಷ ಅನ್ಯಗ್ರಹ ಜೀವಿಗಳು ಭೂಮಿಗೆ ಬಂದ್ರೆ ಏನ್ ಮಾಡುತ್ತೆ ಅಂತಂದ್ರೆ ವಿನಾಶವನ್ನ ಉಂಟು ಮಾಡಬಹುದು, ಅಪಾಯವನ್ನ ಉಂಟು ಮಾಡಬಹುದು ಹೀಗಂತ Baba Vanga ತಮ್ಮ ಭವಿಷ್ಯವಾಣಿಯಲ್ಲಿ ಹೇಳಿದ್ದಾರೆ. ಇನ್ನು 2025ರಲ್ಲಿ ಈ ಕಾರಣಕ್ಕಾಗಿ ಸಾವಿರಾರು ಸಾವುಗಳು ಉಂಟಾಗಬಹುದು ಅಂತ ಹೇಳಿ ಹೇಳಿದ್ದು, ಅದಕ್ಕಾಗಿಯೇ Baba Vanga ಅವರು ಮುಂಬರುವಂತಹ ವರ್ಷಗಳು ವಿನಾಶದ ಪ್ರಾರಂಭ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಯುರೋಪಿನ ಭಯಾನಕ ಯುದ್ಧ ಮತ್ತು ರಾಜಕೀಯ ಅಸ್ಥಿರತೆ ಬಗ್ಗೆ ಕೂಡ ಅವರು ತಿಳಿಸಿದ್ದಾರೆ. ಇನ್ನು Baba Vanga ಅವರನ್ನ ರಷ್ಯಾ ಮತ್ತು ಯುರೋಪ್ನಲ್ಲಿ ಸಂತ ಅಂತ ಹೇಳಿ ಗೌರವಿಸಲಾಗುತ್ತೆ. ಅವರು 1996ರಲ್ಲಿ ತಮ್ಮ 85ನೇ ವಯಸ್ಸಿನಲ್ಲಿ ನಿಧನರಾದರು. 5079 ವರ್ಷಗಳವರೆಗಿನ ಭವಿಷ್ಯವಾಣಿಗಳನ್ನ ಅವರು ಪುಸ್ತಕದಲ್ಲಿ ಬರೆದಿದ್ದಾರೆ ಅಂತ ಹೇಳಿ ಹೇಳಲಾಗುತ್ತೆ. ಇನ್ನು ಇವರು ಸತ್ತು ಹೋದ ನಂತರದಲ್ಲಿಯೂ ಕೂಡ ದೇಶಕ್ಕೆ, ಅಂದ್ರೆ ಯಾವ ದೇಶಕ್ಕೆ ಯಾವ ವರ್ಷ ಯಾವ ಅನಾಹುತ ಬರುತ್ತೆ ಅನ್ನೋದು ಈಗಾಗಲೇ ತಮ್ಮ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ಇದು ಅನೇಕ ಬಾರಿ ನಿಜವಾಗಿದೆ. ಅದಕ್ಕಾಗಿಯೇ Baba Vanga ಅವರ ಭವಿಷ್ಯವಾಣಿಗಳು ಯಾವಾಗಲೂ ಚರ್ಚೆ ಆಗ್ತಲೇ ಇರುತ್ತೆ. ಒಟ್ನಲ್ಲಿ Baba Vanga ಸತ್ತ ನಂತರದಲ್ಲಿಯೂ ಕೂಡ ಅವರ ಭವಿಷ್ಯವಾಣಿಯಿಂದ ಪ್ರಸಿದ್ಧದಲ್ಲೇ ಇದ್ದಾರೆ ಅಂತಾನೆ ಹೇಳಬಹುದು. ಒಟ್ನಲ್ಲಿ ಈ ಭವಿಷ್ಯವಾಣಿಗಳು ಜನರ ಜೀವನಕ್ಕೆ ಎಷ್ಟೆಲ್ಲ ಸಮಸ್ಯೆ ಉಂಟಾಗುತ್ತೆ, ಏನೆಲ್ಲ ಆಗುತ್ತೆ ಅನ್ನೋದನ್ನ ಮುಂಚೆ ತಿಳಿಸ್ತಾ ಇದ್ದಾರೆ. ಆದ್ರೆ ಈ ಭವಿಷ್ಯವಾಣಿಗಳನ್ನ ಕೇಳುವಾಗ ಜನಸಾಮಾನ್ಯರಿಗೆ ಭಯ ಅಂತೂ ಆಗುತ್ತೆ. ಭಯ ಪಡುವ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಇವುಗಳಲ್ಲಿ ಎಷ್ಟು ಸತ್ಯ ಆಗುತ್ತೆ, ಎಷ್ಟು ಸುಳ್ಳಾಗುತ್ತೆ ಅನ್ನೋದಕ್ಕೆ, ಇಷ್ಟಿಷ್ಟೇ ಆಗುತ್ತೆ, ಹೀಗೆ ಆಗುತ್ತೆ ಅನ್ನೋದಕ್ಕೆ ಎಲ್ಲೂ ಕೂಡ ಯಾರು 100% ಆಗಿ ಹೇಳ್ತಾ ಇಲ್ಲ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.